Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ಸಂಡೂರು ಫೋಟೋ ಮತ್ತು ವಿಡಿಯೋಗ್ರಾಫರ್ಸ್ ಸಂಘದಿಂದ ಶನಿವಾರ ಹಮ್ಮಿಕೊಂಡಿದ್ದ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಜ್ಯೋತಿ ಬೆಳಗಿಸಿ ಹಾಗೂ ಕ್ಯಾಮೆರಾ ಕ್ಲಿಕ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕಿ ಅನ್ನಪೂರ್ಣ ತುಕಾರಾಂ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿ ವಿಜೆ, ಸಂಡೂರು ವಿರಕ್ತ ಮಠದ ಪ್ರಭು ಮಹಾಸ್ವಾಮೀಜಿ, ಶಿಕ್ಷಣ ತಜ್ಞ ಎಚ್ ಎಸ್ ಸಾಗರ್, ಫೋಟೋಗ್ರಾಫರ್ಸ್ ಸಂಘದ ತಾಲೂಕು ಅಧ್ಯಕ್ಷರಾದ ವಿನಯ್, ಜಿಲ್ಲಾಧ್ಯಕ್ಷ ನಾಡಗೌಡ ಸೇರಿದಂತೆ ವಿದ್ಯಾರ್ಥಿಗಳು, ಹಲವಾರು ಗಣ್ಯರು ಭಾಗವಹಿಸಿದ್ರು.
ಬಯಸ್ತೀನಿ. ನನಗೆ ಒಬ್ಬ ಶಾಸಕಿ ಆಗೋದಕ್ಕಿಂತ ಮುಂಚೆ ನನಗೊಂದು ಹವ್ಯಾಸ ಏನಪ್ಪ ಅಂದರೆ, ನಾನು ಸ್ವಲ್ಪ ಏನಾದರೂ ನನಗೆ ಬೇಜಾರಾದ ತಕ್ಷಣವೇ ನನ್ನ ಹಳೆ ಸಾಮಾನುಗಳೆಲ್ಲ ತೆಗೆದು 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 ಅದನ್ನೆಲ್ಲ ಕ್ಲೀನ್ ಮಾಡೋದು, ಅವನ್ನೆಲ್ಲ ಮತ್ತೆ ಜೋಡಿಸಿರ್ತಕ್ಕಂಥ ಒಂದು ಹವ್ಯಾಸ ನನಗೆ. ನಾನು ಆ ಥರ ಎಲ್ಲ ನನ್ನ ಸಾಮಾನುಗಳನ್ನು ತೆಗೆದು ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನನಗೆ ನನ್ನ ಹಿಂದಿನ ನಮ್ಮ ಪೂರ್ವಜರ ಕೆಲವೊಂದು ಅದ್ಭುತವಾದ ಕೆಲವೊಂದು ಫೋಟೋಗಳು ನನಗೆ ಸಿಗ್ತವೆ. ಸಿಕ್ಕ ತಕ್ಷಣವೇ ನನಗೆ ನನ್ನ ಹಿಂದಿನ ಎಲ್ಲ ನೆನಪುಗಳೊಂದಿಗೆ ಮತ್ತೆ ಮರುಜೋಡಣೆ ಆಯಿತು ನನಗೆ. ಅವತ್ತು ನಮ್ಮ ತಾತ, ನಮ್ಮ ಅಜ್ಜಿ, ಆಮೇಲೆ ಅವರು ಬದುಕ್ತಕ್ಕಂಥ ರೀತಿ, ಅವರ ಜೀವನ ಶೈಲಿ ಮತ್ತು ಅವರ ಉಡುಗೆ ತೊಡುಗೆ, ಅವರ ಆಭರಣಗಳು ಹೆಂಗಿದ್ವಪ್ಪ, ಆಗಿನ ನಮ್ಮ ಹಿರಿಯರ ಒಂದು ಬದುಕುವ ರೀತಿ ಹೇಗಿತ್ತು ಅಂತಕ್ಕಂಥದ್ದು ನನ್ನ ಕಣ್ಮುಂದೆ ಬಂದೋಗ್ಬಿಡ್ತು. ಅವಾಗ ನಾನು ಅಂದ್ಕೊಂಡೆ, ಅಪ್ಪ ಆಗಿನ ಕಾಲಕ್ಕೆ ನಮಗೆ ಇಂಥ ಒಂದು ಫೋಟೋಗ್ರಾಫರ್ ಇಲ್ಲ ಅಂದರೆ ನಮ್ಮ ಈ ನೆನಪುಗಳನ್ನು ಜೀವಂತ ಉಳಿಸ್ತಕ್ಕಂಥ ಈ ಫೋಟೋಗ್ರಾಫರ್ಗೆ ಹೇಗೆ ಎಲ್ಲರಿಗೂ, ಯಾಕಂದರೆ ನನ್ನ ನೆನಪುಗಳನ್ನು ಮರು ಒಂಥರ ಮತ್ತೆ ಜೀವಂತಿಕೆಯನ್ನು ಉಂಟು ಮಾಡಿದಂಥ ಎಲ್ಲ ಫೋಟೋಗ್ರಾಫರ್ಗಳಿಗೆ ಇವತ್ತು ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ಹಾಗೆಯೇ ಎಲ್ಲ ಫೋಟೋಗ್ರಾಫರ್ಗಳು ಕೂಡ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಶುಭಾಶಯಗಳನ್ನು ಹೇಳೋದಕ್ಕೆ ಬಯಸ್ತೀನಿ.
ಈ ಕಾಲ ಅಂತಕ್ಕಂಥದ್ದು ಯಾರನ್ನೂ ಕಾಯೋದಿಲ್ಲ, ಅದು ಅದು ನಿರಂತರವಾಗಿ ತನ್ನ ಕೆಲಸವನ್ನು ತಾನು ಮಾಡ್ತಾ ಇರ್ತತಿ. ಆದರೆ ಕಾಲನ ಒಂದು ಪರಿಮಿತಿಯಲ್ಲಿ ನೆನಪುಗಳನ್ನು, ಆ ಒಂದು ಘಟನೆಗಳನ್ನು ಜೀವಂತವಾಗಿ ಇಡ್ತಕ್ಕಂಥ ಕೆಲಸವನ್ನು ಮಾಡೋರು ಯಾರಾದರೂ ಯಾರಾದರೂ ಇದ್ದಾರೆ ಅಂತಂದರೆ ಅದು ಫೋಟೋಗ್ರಾಫರ್ಸ್ ಮಾತ್ರ. ಇವತ್ತು ನಾವು ಎಷ್ಟೋ ತಾವೆಲ್ಲರೂ ಗಮನಿಸಿರ್ಬೋದು, ನಮ್ಮ ಮನೆಯಲ್ಲಿ ನಮ್ದು ಏನೇ ಶುಭ ಕಾರ್ಯ ನಡೀಲಿ, ಯಾವುದೋ ಒಂದು ಮದುವೆ ಇರಲಿ, ಒಂದು ನಾಮಕರಣ ಸಮಾರಂಭ ಇರಲಿ, ಅಥವಾ ಬೇರೆ ಯಾವುದೇ ರೀತಿಯ ಶುಭ ಕಾರ್ಯಗಳಿರಲಿ ಕೂಡ ನಾವು ಮೊದಲು ಅಡುಗೆಯವ್ರಿಗೆ ಹೇಳ್ತೀವಿ, ಬಾಳೆ ಕಂಬದವ್ರಿಗೆ ಹೇಳ್ತೀವಿ, ಆಮೇಲೆ ಶಾಸ್ತ್ರಗಳಿಗೆ, ಪುರೋಹಿತರಿಗೆ ಎಲ್ಲರಿಗೆ ಹೇಳಿದ ತಕ್ಷಣ ನಾವು ಹೇಳೋದೇ ನಮ್ಮ ನೆನಪುಗಳ ಬುತ್ತಿಯನ್ನು ಜೀವಂತವಾಗಿ ಇಡತಕ್ಕಂಥ ಕೆಲಸ ಮಾಡ್ತಕ್ಕಂಥ ಫೋಟೋಗ್ರಾಫರ್ಸ್. ಫೋಟೋಗ್ರಾಫರ್ಸ್ಗೆ ಹೇಳ್ರಿ, ವಿಡಿಯೋ ತೆಗೆಯೋರ್ಗೆ ಹೇಳ್ರಿ ಅಂತ ಹೇಳ್ತೀವಿ. ಯಾಕಂದರೆ ನಮ್ಮ ಹಿರಿಯರು ಹೇಳ್ತಿದ್ರು, ಕಟ್ಟಿದ ಬುತ್ತಿ ಹೇಳಿದ ಮಾತು ಭಾಳ ದಿನ ಇರೋದಿಲ್ಲ ಅಂತೇಳಿ. ಕಟ್ಟಿದ ಬುತ್ತಿ ಎರಡು ದಿನ ಕಳಿಸೋಗ್ಬೋದು, ಆದರೆ ಸವಿ ನೆನಪಿನ ಬುತ್ತಿಯನ್ನು ನಿರಂತರವಾಗಿ ಅದ್ರ ಜೊತೆಗೆ ಜೀವ ಜೋಡಣೆ ಮಾಡಿ ನಮ್ಮ ನೆನಪನ್ನು, ನಮ್ಮ ಒಂದು ಹಿರಿಯರ ನೆನಪುಗಳನ್ನು ಜೀವಂತಿಕೆಯಾಗಿ ಇಡ್ತಕ್ಕಂಥ ಕೆಲಸ ಮಾಡೋದು ಫೋಟೋಗ್ರಾಫರ್ಸ್ ಅಂತೇಳಿ ಇವತ್ತು ಹೇಳೋದಕ್ಕೆ ಬಯಸ್ತೀನಿ.
ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಶುಭಾಶಯಗಳು. ಸ್ಟೂಡೆಂಟ್ಸ್ಗೆ ಹೇಳ್ಬೇಕು ಅನ್ಕೊಂತೀನಿ, ಯಾವುದೇ ತಾರತಮ್ಯ, ಅದು ಕ್ಯಾಸ್ಟ್ ಆಗ್ಬೋದು, ಕ್ಲಾಸ್ ಆಗ್ಬೋದು, ಜೆಂಡರ್ ಆಗ್ಬೋದು, ಯಾವುದೇ ತಾರತಮ್ಯ ನಾವು ಎಷ್ಟೇ ಮಾತಾಡಿದ್ರು ಅದು ಸಮಾನತೆಗೊಳಿಸುವಂಥ ಶಕ್ತಿ ಇರೋದು ಓನ್ಲಿ ವಿದ್ಯೆಗೆ ಮಾತ್ರ. ಇವತ್ತು ನನ್ಗೇನು ಚಪ್ಪಾಳೆ ಹೊಡೆದ್ರೆ ಅದು ನನ್ನ ವಿದ್ಯೆಯಿಂದಾಗಿ, ನನಗಲ್ಲ. ಆದ್ರಿಂದ ಮಕ್ಕಳು ಎಲ್ರಿಗೂ ಹೇಳ್ತೀನಿ, ವಿದ್ಯೆ ಅನ್ನೋದು ಭಾಳ ಇಂಪಾರ್ಟೆಂಟು. ಓದೋ ವಯಸ್ಸಿನಲ್ಲಿ ಭಾಳ ಗಮನ ಕೊಟ್ಟು ಓದಬೇಕು. ಭಾಳ ಡೈವರ್ಷನ್ಸ್ ಇರುತ್ತೆ ಓದಬೇಕಾದ್ರೆ, ತುಂಬ ಅಟ್ರಾಕ್ಷನ್ಸ್ ಜಾಸ್ತಿ ಇರುತ್ತೆ. ಎಷ್ಟೋ ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಗಂಡ್ಮಕ್ಳು ಸಹ, ನಿಮ್ನೇನು ಬಿಟ್ಟಿಲ್ಲ, ಎಷ್ಟೋ ಗಂಡ್ಮಕ್ಳು ಕಣ್ಣಲ್ಲಿ ನೀರು ಹಾಕೊಂಡು ಬರ್ತಾ ಇರ್ತಾರೆ. ಆಮೇಲೆ ಒಂದು ಹಂತ ದಾಟದ ಮೇಲೆ ಕಣ್ಣಲ್ಲಿ ನೀರು ಹಾಕೊಂಡ್ ಬರ್ತಾರೆ. ಹೆಣ್ಣು ಮಕ್ಕಳು ಒಂದು ಓದೋ ವಯಸ್ಸಲ್ಲಿ ಪ್ರೀತಿನೋ ಇದ್ರಲ್ಲಿ ಯಾವುದೋ ಒಂದು ಅಟ್ರಾಕ್ಷನ್ಗೆ ಮದುವೆ ಆಗ್ಬಿಡ್ತಾರೆ, ಗೊತ್ತಾಗಲ್ಲ, ಚಿಕ್ಕ ವಯಸ್ಸಲ್ಲಿ ಮಗು ಆಗ್ಬಿಟ್ಟಿರುತ್ತೆ. ಈ ಈ ವಯಸ್ಸಲ್ಲಿ ನೀವೇನು ನಿರ್ಧಾರ ಮಾಡ್ತೀರಲ್ಲ ಅದು ಕರೆಕ್ಟಾಗಿರಲ್ಲ, ಅದು ಈ ವಯಸ್ಸಲ್ಲಿ ಅರ್ಥ ಆಗಲ್ಲ. ನಿಮಗೂ ಅಷ್ಟೇ, ಈ ವಯಸ್ಸಲ್ಲಿ ನೀವು ಓದೋದು ಬಿಟ್ಟು ಯಾವುದೇ ಒಂದು ಅಟ್ರಾಕ್ಷನ್ ಒಳಗಾಗಿ ಲವ್ ಮಾಡೋದು, ಚಿಕ್ಕ ವಯಸ್ಸಿಗೆ ಮದುವೆ ಆಗೋದು, ಆ ಟೈಮ್ವರೆಗೂ ಗೊತ್ತಿರಲ್ಲ. ನಿಮಗೂ ಒಂದು ಜವಾಬ್ದಾರಿ ಇದೆ ಅಲ್ಲ, ಒಂದು ಸಂಸಾರ ನಿಭಾಯಿಸೋ ಜವಾಬ್ದಾರಿ ನಿಮ್ದು ಇರುತ್ತೆ ಗಂಡು ಮಕ್ಳದು, ಅದು ನಿಮ್ಗೆ ಈಗ ಅರ್ಥ ಆಗಲ್ಲ. ಯಾವುದೇ ಒಂದು ಎಡವಿದಾಗ ಎಲ್ರೂ, ಹೆಣ್ಮಕ್ಳೇ ಆಗ್ಲಿ ಗಂಡು ಮಕ್ಳೇ ಆಗ್ಲಿ, ತುಂಬಾ ಜನ ಬರ್ತಾ ಇರ್ತಾರೆ ಆಫೀಸ್ಗೆ.
ಘೋರ್ಪಡೆಯವರು ತಮ್ಮ ಛಾಯಾಚಿತ್ರ ಮುಖಾಂತರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಶ್ರೇಯಸ್ಸು ನಮ್ಮ ಸಂಡೂರಿಗದೆ. ಇವತ್ತು ದರೋಜಿ ಕರಡಿಧಾಮದ ಬಗ್ಗೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಆಗಲಿಕ್ಕೆ ಮಾನ್ಯ ಶ್ರೀ ಘೋರ್ಪಡೆಯವರ ಛಾಯಾಚಿತ್ರಗಳೇ ಕಾರಣ ಅಂತ ಅನ್ನೋದನ್ನು ನಾವೆಲ್ಲ ತಿಳ್ಕೋಬೇಕು. ಅಂತ ಮಾನ್ಯ ಎಂ I ಘೋರ್ಪಡೆಯವರ ಈ ಆದರ್ಶ ಕಲ್ಯಾಣ ಮಂಟಪದಲ್ಲೇ ಇವತ್ತು ಛಾಯಾಚಿತ್ರ ಗ್ರಹಣದ ಇವತ್ತು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ. ಛಾಯಾಚಿತ್ರಕಲೆ ಅಂತ ಅಂದರೆ ಬಹುಶಃ ಒಬ್ಬ ಚಿತ್ರಕಾರನ ಒಂದು ಕೌಶಲ್ಯವನ್ನು ತೋರಿಸ್ತದೆ. ಒಬ್ಬ ಚಿತ್ರಕಾರ, ಒಬ್ಬ ಛಾಯಾಚಿತ್ರಕಾರ ತನ್ನ ಕೌಶಲ್ಯದಿಂದ ಬಹುಶಃ ಶತಶತಮಾನಗಳಿಂದ ಉಳಿತಕ್ಕಂಥ ಒಂದು ಇತಿಹಾಸವನ್ನು ನಿರ್ಮಾಣವನ್ನು ಮಾಡುವಂಥ ಒಂದು ದೊಡ್ಡ ಕೆಲಸ ನಮ್ಮ ಛಾಯಾಚಿತ್ರಕಾರರಿಗೆ ಅದೇ.